ಏನು ಕೊಡಲಿ?
ಗುದ್ಲಪ್ಪನವರು ಒಂದು ಏಕೀಕರಣ ನೇತಾರರು, ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಗರಡಿ ಬೆಳೆದು ಈ ಭಾಗದಲ್ಲಿ ಗಾಂಧಿ ತತ್ವ ಪ್ರಣಾಳಿಕೆಯಲ್ಲಿ ಒಂದು ಶಿಕ್ಷಣ 84 ಅಕ್ಟೋಬರ್ 2ರಂದು ಜನ್ಮ ತಾಳಿ.
ಅವರು ತಮ್ಮ ಜೀವನ ಪರ್ಯಂತರ ಗಾಂಧೀಜಿಯವರ ಕಟ್ಟಾ ಅನುಯಾಯಿಯಾಗಿ ಅವರ ತತ್ವಗಳಿಗೆ ಮಾರು ಹೋಗಿ ತಮ್ಮ ಯಾವತ್ತೂ ವಿದ್ಯಾರ್ಥಿ ಜೀವನಕ್ಕೆ ತಿಲಾಂಜಲಿ ಇತ್ತು. ಅರ್ಥಶಾಸ್ತ್ರದಲ್ಲಿ ಇಡೀ ಪರದೇಶಕ್ಕೆ ಹೋಗತಕ್ಕಂಥ ಒಂದು ಅಪಾರ್ಚುನಿಟಿನ ಅವರು ಬಿಟ್ಟು ದೇಶ ಸೇವೆಗಾಗಿ ಗಾಂಧೀಜಿಯವರ ಅಡಿಯಾಳಾಗಿ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ತರುವವರೆಗೂ ನಿಜಲಿಂಗಪ್ಪನವ್ರನ್ನು ಕೂಡ ಚಿತ್ರದುರ್ಗದಿಂದ ಇಲ್ಲಿ ಕರ್ಕೊಂಡು ಬಂದು ಉತ್ತರ ಕರ್ನಾಟಕಕ್ಕೆ ಪರಿಚಯಿಸಿದವರು ಹಳ್ಳಿಕೇರಿ ಗುದ್ಲಪ್ಪನವರು. ಅವರ 18 ವರ್ಷದ ಜೀವನದೊಳಗೆ ಇಂಟರ್ ಓದೋ ಮುಂದೆನ ಬಿಟ್ಟು ಇದೇ 1924ನೇ ಇಸ್ವಿಯೊಳಗೆ ಬೆಳಗಾವಿ ಒಳಗೆ ಸೆಷನ್ ಆದಾಗ, ಅಧಿವೇಶನ ಆದಾಗ, ಗಾಂಧೀಜಿಯವರ ಅಧ್ಯಕ್ಷರು ಆದಾಗ ಅವ್ರನ್ನ ಭೇಟಿಯಾಗಿ ಹೋಗಿ ಅವರ ತತ್ವಗಳಿಗೆ ಮಾರು ಹೋಗಿ ಅವರ ಮಾತನ್ನು ಕೇಳಿ ತಮ್ಮ ಜೀವನವನ್ನು ಈ ದೇಶ ಸೇವೆಗಾಗಿ ಒಂದು ಮೀಸಲಿಟ್ಟಂಥ ಮಹಾನ್ ಮಹಾನ್ ವ್ಯಕ್ತಿ, ಮಹಾನ್ ಸಜ್ಜನರು. ಅಂಥ ಒಂದು ಮಹಾತ್ಮರು ಅವರು. ಅವರ ಫ್ಯಾಮಿಲಿ ಸ್ವಾತಂತ್ರ್ಯ ಚಳವಳಿಯೊಳಗೆ ಸಂಪೂರ್ಣ ತನ್ನ ಸಂಪೂರ್ಣ ಜೀವ ಸಂಸಾರವನ್ನು ಜೈಲಿಗೆ ಹಾಕಿದರು. ಒಂದು ಆಳು ಬಿಡಲಿಲ್ಲ, ಒಂದು ಕೋಳಿ ಬಿಡಲಿಲ್ಲ, ಏನು ಬಿಡಲಿಲ್ಲ, ಯಾರು ನಡೆಸ್ಕೊಂಡು ಹೋಗ್ಲಿಕ್ಕಿಲ್ಲ. ಮನ್ಯಾಗಿನ ಒಂದು 25 ಮಂದಿನೂ ಕೂಡ ತುರಂಗಕ್ಕೆ ಹಾಕಿದ್ರು. ಆದ್ರೆ ಅದನ್ನೆಲ್ಲ ನಡೆಸ್ಕೊಂಡು ಹೋಗಲಿಕ್ಕೆ ನಮ್ಮ ಸಂಬಂಧಿಕರ ಅವರ ಉತ್ತಮ ಗಾಂಧಿವಾದಿ, ಉಕ್ಕಿನ ಮನಸ್ಸಿನಿಂದ ಪ್ರಸಿದ್ಧಿ ಪಡೆದಂಥ ಮಹಾನ್ ವ್ಯಕ್ತಿ ಹೊಸರಿತ್ತಿಯವರು. ತಮ್ಮ ಕಾರ್ಯಭೂಮಿಯನ್ನು ಹುಬ್ಬಳ್ಳಿ ಮಾಡಿದರೂ ಕೂಡ ಹೊಸರಿತ್ತಿ ತಮ್ಮ ಕರ್ಮ, ತಮ್ಮ ಹೊಸರಿತ್ತಿ ಆ ಜನ ಈ ನಾಡಿನ ಜನತೆಗೆ ಒಳ್ಳೆಯದಾಗಲಿ ಅಂತ ತಿಳ್ಕೊಂಡು Ghandi grameen gurukul ಅಂಥೇಳಿ ಬಡ ಮಕ್ಕಳಿಗೆ ಫ್ರೀಯಾಗಿ ಕೊಡ್ತಕ್ಕಂಥ ಸಕಲ ಸೌಲಭ್ಯಗಳು ಒದಗಿಸುವಂಥ ಗಾಂಧಿ ಗ್ರಾಮೀಣ ಗುರುಕುಲ ಸ್ಥಾಪನೆ ಮಾಡಿ ಅಖಂಡ 60 ವರ್ಷ ಕಾಂಗ್ರೆಸ್ನಲ್ಲಿ ಜೀವನ ತೆಗೆದು ಕಾಂಗ್ರೆಸ್ನಲ್ಲೇ ಹೋದರು. ಅಂಥ ಮಹಾನ್ ವ್ಯಕ್ತಿಗಳ ಕಟ್ಟಿದಂಥ ಈ ಸಂಸ್ಥೆ ಕಾರ್ಯವೈಖರಿಯನ್ನು ಅವರು ಸರ್ಕಾರ ಪರಿಗಣಿಸಿ ಅವರಿಗೆ 2024ನೇ ಸಾಲಿನ ಮಹಾತ್ಮ ಗಾಂಧಿ ಸೇವಾ ಗೌರವ ಪ್ರಶಸ್ತಿಯನ್ನು ಕರುಣಿಸಿದೆ. ಅದಕ್ಕೆ ನಾವು ನಮ್ಮ ಸಂಸ್ಥೆ ವತಿಯಿಂದ, ನಾನು ಒನ್ ಆಫ್ the ಸಂಸ್ಥಾಪಕ ಟ್ರಸ್ಟಿ ಇದ್ದು, ಎಲ್ಲರೂ ಗತಿಸಿ ಹೋಗ್ಬಿಟ್ಟಿದ್ದಾರೆ. ನಾನು ಒಬ್ಬನೇ ಉಳಿದ ಏನೋ ಸೇವೆ ಮಾಡಲಿಕ್ಕೆ ಅನುಕೂಲ ಆಗಿದೆ. ನಾನು ಎಲ್ಲರ ತೀರಿದಂಥ ಎಲ್ಲರ ಪರವಾಗಿ ಮತ್ತು ಈ ನಾಡಿನ ಪರವಾಗಿ ಸರ್ಕಾರಕ್ಕೆ ಕೃತಜ್ಞತೆಗಳನ್ನು ನಾನು ಸಲ್ಲಿಸ್ತಾ ಇದ್ದೇನೆ. ಅವರು.